ನಮಸ್ಕಾರ ವೀಕ್ಷಕರೇ, ವಾಹನಗಳ ಮಾರಾಟ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನಿಮ್ಮ ಯಾವುದೇ ರೀತಿ ವಾಹನ ಮಾರಾಟಕ್ಕೆ ಇದ್ದಲ್ಲಿ ನಮಗೆ ಅದರ ಫೋಟೋಸ್ ಮತ್ತು ಡೀಟೇಲ್ಸನ್ನು ಕಳಿಸಿಕೊಡಿ. ಕಳಿಸಿದ ತಕ್ಷಣ ನಾವೇ ನಿಮಗೆ ಕರೆ ಮಾಡಿ ನೇರ ಮಾರಾಟ ಮಾಡಿಕೊಡುತ್ತೇವೆ. ಯಾವುದೇ ಡೀಲರ್ಶಿಪ್ ಇಲ್ಲದೆ ನೇರ ಮಾರಾಟ ಮಾಡಿಕೊಡುತ್ತೇವೆ. ಇನ್ನು ಇಂಥ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ಬನ್ನಿ ಇವಾಗ ಈ ಗಾಡಿ ಓನರ್ ಏನು ಹೇಳಿದಾರೆ ಅಂತ ಕೇಳ್ಕೊಂಡು ಬರೋಣ.
ಹಲೋ.
ಹಾಂ, ಹೇಳಿ ಸರ್.
ಸರ್, ನಾವು ವಾಹನ ಮಾರಾಟ ಯೂಟ್ಯೂಬ್ ಚಾನಲ್ ಮಾತಾಡೋದು ರೀ.
ಹಾಂ ಸರ್.
ಇದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ, ಯಾವುದಿದು?
ಸರ್, ಅದು Indigo ECS.
Indigo ECS?
ECS 2015 Model.
Okay, 2015?
ಹಾಂ sir.
Okay, insurance FC running ಐತಲ್ಲ ಗಾಡಿದು?
ಸರ್, ಇದು ನಮ್ಮ ಮೂರನೇ ಓನರ್ ಸರ್. ನಮ್ಮ ಹೆಸ್ರಿಗಿದೆ, ಮೂರು ನಮ್ಮ ಹೆಸ್ರಿಗಿದೆ.
ಮೂರು ಅಲ್ಲ, ಇನ್ಶೂರೆನ್ಸ್ FC ಎಲ್ಲ ಓಕೆ ಐತಲ್ಲ ಗಾಡಿದು?
ಹಾಂ ಸರ್, FC insurance ಎಲ್ಲ ಇನ್ನೊಂದು ಒನ್ ಮಂತ್ ಏನಿದೆ ಅಷ್ಟೇ.
ಒನ್ ಮಂತಾ?
ಒನ್ ಮಂತ್ ಇದೆ ಇನ್ನು. FCನೂ ದೂರ ಇದೆ, ಒಂದು ವರ್ಷದ ಮೇಲಿದೆ.
ಹಾಂ ಹಾಂ ಹಾಂ
ರೋಡ್ ಟ್ಯಾಕ್ಸು ಎಲ್ಲ ಚಾಲ್ತಿ ಇದೆ ಇನ್ನೂ ಒಂದು 6 ತಿಂಗಳು.
ಓಕೆ.
ಇನ್ಶೂರೆನ್ಸ್ ಮಾತ್ರ ಇನ್ನೊಂದು 20 ಡೇಸಲ್ಲಿ ಲ್ಯಾಪ್ಸ್ ಆಗ್ಬೋದು.
ಹಾಂ ಹಾಂ ಓಕೆ. ಎಷ್ಟು ಓನರ್ ತಾವು ಗಾಡಿಗೆ?
ನಾವು ಮೂರನೇ ಓನರ್ ಸರ್.
ನೀವು ಮೂರನೇ ಓನರಾ?
ಹಾಂ ಸರ್.
ಓಕೆ, ಟೈರ್ ನಾಲ್ಕು ಹೊಸ ಅದಾವ ನೀವು?
ಹಾಂ ಸರ್, ನಾಲ್ಕು ಕಡಿಮೆ ಅಂದರೂ 85% 90% ಅದ ಸರ್, ಹೆಚ್ಚು ಕಡಿಮೆ.
ಓಕೆ, ಸ್ಟೆಪ್ನಿ ಅಣ್ಣ?
ಹಾಂ, ಇದೆ ಸರ್, ಸ್ಟೆಪ್ನಿನೂ ಇದೆ.
ಓಕೆ, ಸ್ಟೆಪ್ನಿ ಆಯಿತಾ? ಹಿಂಗೆ ಮೈಲೇಜ್ ಎಷ್ಟು ಕೊಡುತ್ತೆ ಇದು?
ಐದು ಟೈರು 90% ಇದೆ ಐದು.
ಓಕೆ, ಮೈಲೇಜ್ ಎಷ್ಟು ಕೊಡುತ್ತೆ ಇದು? ಡೀಸೆಲ್ ಅಲ್ಲ?
ಸರ್, ಹಾಂ ಸರ್, ಡೀಸೆಲ್ ಗಾಡಿ.
ಹಾಂ ಹಾಂ ಓಕೆ.
ಸರ್, ಮೈಲೇಜು ಇಲ್ಲಿ ಸಿಟಿ ಒಳಗಾದರೆ ನಮ್ಮ ದಾವಣಗೆರೆ ಸಿಟಿ ಒಳಗೆ ಒಂದು 20 ಬರುತ್ತೆ.
ಹಾಂ ಹಾಂ
ಲಾಂಗ್ ಓವರ್ ಒಂದು 22, 23, 24ವರೆಗೂ ಬಂದಿದೆ ಸರ್, ಲಾಂಗ್ NH 4 ಹೈವೇಲಿ.
ಓ ಹಾಂ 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 ಹಾಂ
ಮೈಲೇಜ್ ಮಾತ್ರ ಭಾಳ ಚೆನ್ನಾಗಿದೆ ಸರ್.
ಓಕೆ, 4+1 ಅಲ್ಲ ಇದು?
ಹಾಂ ಸರ್, 4+1.
ಓಕೆ, ಏನು ಪ್ರೈಸ್ ಹೇಳ್ತೀರಾ ಅದಕ್ಕೆ?
ಸರ್, ಅದೇ ಒಂದು ಹೇಳ್ತಿದ್ದೀನಿ ಸರ್, ಒಂದು 170 ಹೇಳ್ತಿದ್ದೀನಿ.
1,70,000.
ಹಾಂ ಸರ್, ಒಂದು ಹೆಚ್ಚು ಕಡಿಮೆ ಕೊಡ್ತೀನಿ ಸರ್.
ಹಾಂ ಓಕೆ, 2015ನೇ ಮಾಡಲು, 1,70,000, ಎಲ್ಲೋ ಬೋರ್ಡು.
ಹ್ಞೂ ಸರ್, ಹೌದು ಸರ್.
ಸರಿ, ಫೈನಲ್ ಎಷ್ಟು ಮಟ್ಟ ಬಂದ್ರೆ ಬಿಡ್ತೀರಾ?
ಫೈನಲ್ ಸರ್ ನೋಡ್ತೀವಿ ಸರ್, ಒಂದು 10ರಿಂದ 15 ಸಾವಿರ ಕಡಿಮೆ ಮಾಡ್ತೀವಿ ಸರ್.
ಹಾಂ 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 ಯಾವ ಊರಲ್ಲಿರೋದು ಗಾಡಿ ಇವಾಗ ಅದು?
ಸರ್, ದಾವಣಗೆರೆ ಪಕ್ಕ ಒಂದು ಹಳ್ಳಿ ಬರುತ್ತಲ್ಲ.
ದಾವಣಗೆರೆ.
ಹಾಂ, ಬೇತೂರು ಅಂತ ಬರುತ್ತೆ, ದಾವಣಗೆರೆ ಪಕ್ಕ ಬೇತೂರು.
ದಾವಣಗೆರೆಯಿಂದ ಎಷ್ಟು ದೂರ ಆಗುತ್ತೆ ಅನ್ನೋದು?
ಸರ್, ಈಗ ದಾವಣಗೆರೆಯಿಂದ ಒಂದು 20 ಕಿಲೋಮೀಟ್ರು. ಡೈಲಿ ದಾವಣಗೆರೆ ಹೋಗೋದು ಸ್ಟ್ಯಾಂಡಲ್ಲಿ ಬಾಡಿಗೆ ಮಾಡಲಿಕ್ಕೆ.
ಹಾಂ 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 ಓಕೆ. ಹಾಂ ಹಾಂ
7 ಸೀಟರ್ ತೊಗೊಳೋಣ ಅಂತೇಳಿ, ಇದು 5 ಸೀಟ್ರ್ ಅಲ್ಲ,
ಹಾಂ ಹಾಂ ಹೌದು.
7 ಸೀಟರ್ ತೊಗೊಳೋಣ ಅಂತೇಳಿ ಸೇಲ್ ಮಾಡ್ತಾರೆ ಸರ್. ಗಾಡಿ ಮಾತ್ರ ತುಂಬ ಕಂಡೀಷನ್ ಇದೆ.
ಗಾಡಿ ತೊಂದರೆ ಏನಿಲ್ಲ, ಗಾಡಿ ಮೇಲೆ ಕೇಸದೇನು ಫೈಲ್ ಆಗಿರಲ್ಲ ರೀ?
ಇಲ್ಲ ಸರ್, ಯಾವ ಕೇಸ್ ಇಲ್ಲ, ಏನಿಲ್ಲ ಸರ್. ನಾವೇ ಸರ್ ಅದನ್ನ, ಅದು ನಮ್ಮ ಎರಡನೇ ಓನರ್, ನಮ್ಮ ಫಸ್ಟ್ನೇ ಓನರ್ ನಮ್ಮ ಬ್ರದರೇ ಸರ್ ನಮ್ಮ.
ಓಕೆ. ಹಾಂ ಹಾಂ ಹಾಂ
ಅವರಿಂದ ನಾವು ತೊಗೊಂಡ್ವಿ.
ಹಾಂ ಹಾಂ
ನಮ್ಮೂರಲ್ಲೇ 3 ಓನರ್ ಆಗಿದೆ ಅದು.
ಹ್ಞೂ ಹ್ಞೂ ಓಕೆ. ಸ್ವಲ್ಪ ನೋಡಿ, ಯಾಕಂತಂದರೆ ಓನರು ಒಂದು ಸ್ವಲ್ಪ ಹೆಚ್ಚಾಗ್ಯಾವ್ರೆ.
ಅಲ್ಲ, ಎಲ್ಲಿ ಇಲ್ಲ ಮೇಡಮ್ ಸರ್.
ಮೂರು ಓನರ್ ತೊಗೊಳೋರು, ಇವಾಗ ನಾಲ್ಕನೇ ಓನರು.
ಹಾಂ ಸರ್, ಅಲ್ಲ ಕೆಲವು
ಓನರಿಂದನೇ ಒಂದು ಸ್ವಲ್ಪ ಪೆಟ್ಕೊಂಡೋದು ಗಾಡಿಗೆ.
ಕೆಲವೊಂದು 8 10 ಓನರ್ ಆಗಿದೆ ಸರ್. ನಮ್ದು ಇನ್ನೂ ಮೂರು, ಒಂದೇ ಊರಲ್ಲೇ ಮೂರು ನಮ್ಮ ಬ್ರದರ್ ಇತ್ತು.
ಆಗಿದೆ.
ಅವರೇ ಶೋರೂಮಿಂದ ತಂದಿದ್ದು ನಾವು ನಮ್ಮ ಬ್ರದರ್ನ ಜೊತೆಗೆ ಹೋಗಿ.
ಹಾಂ ಹಾಂ
ಹಂಗಾಗಿ ಆಕ್ಸಿಡೆಂಟ್ ಆಗಲಿ ಯಾವುದೇ ಆಗಲಿ ಏನಾಗಿಲ್ಲ ಸರ್.
ಓಕೆ ಓಕೆ ಅಣ್ಣ, ಓಕೆ ಸರ್.
ಅದು ನಾವೇ ಓನಾಗಿ ಸ್ಮೂತಾಗಿ ಹೊಡ್ಕೊಂಡು ಬಂದಿದ್ದೀವಿ.
ಹಾಂ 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 ಸರ್, ನಾನು ಹಾಕಿರ್ತೇನೆ ಯೂಟ್ಯೂಬ್ ರೀ.
ಹಾಂ ಸರ್.
ನಮ್ಮ ವಾಹನಗಳ ಮಾರಾಟ ಯೂಟ್ಯೂಬ್ ಚಾನಲ್ ಯಾರು ಬಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಸ್ಕೊಡ್ರಿ.
ಹಾಂ ಸರ್, ಮಾಡಿಕೊಡ್ತೇನೆ.
ಓಕೆ ಸರ್, ನಾನು ಹಾಕಿರ್ತೇನೆ, ಕಾಂಟ್ಯಾಕ್ಟ್ ಮಾಡ್ತಾರೆ.
ಹೆಚ್ಚು ಕಡಿಮೆ ಕೊಡ್ತೇನೆ ಸರ್.
ಹಾಂ, ಓಕೆ ಸರ್.